ಓಕೆ ಸೊ ನಾವೇನು ಮಾಡಬೇಕು ಅಂದರೆ ಸ್ಟೋರಿಗೆ ಫಸ್ಟ್ ಹೋಗಬೇಕು ಸೊ ಸ್ಟೋರ್ ಓಪನ್ ಮಾಡಿದ ನಂತರ ಸೊ ನೀವು ಬಂದು ಸರ್ಚ್ ಏನು ಅಂದರೆ ಈ ಥರ ಕ್ಲಾರಿಟಿ ಸೊ ಕ್ಲ್ಯಾರಿಟಿ ಅಂತ ಸರ್ಚ್ ಮಾಡಿದ ತಕ್ಷಣ ಇಲ್ಲಿ ಕೆಳಗೆ ನಿಮಗೆ ತೋರಿಸುತ್ತೆ ಸೊ ಯಾವಾಗಲೂ ನೆನ್ಪಿಟ್ಕೊಳ್ಳಿ ಮೇಲ್ಗಡೆ ಬರೋ ಆ್ಯಪ್ಸ್ ಎಲ್ಲ ಬಂದು ಸ್ಪಾನ್ಸರ್ ಆ್ಯಪ್ಸ್ ಆಗಿರುತ್ತೆ ಸ್ಪೋ ಸ್ಪಾನ್ಸರ್ ಆ್ಯಪ್ಸ್ ಅಂದರೆ ಇವಾಗ ಅಮೌಂಟ್ ಕೊಟ್ಟು ಅವ್ರ ಕೈಯಲ್ಲಿ ಆ್ಯಡನ್ನ ರನ್ ಮಾಡಿಸ್ತಿರ್ತಾರೆ ಓಕೆನಾ ಸೊ ಈ ಕ್ಲಾರಿಟಿ ಆ್ಯಪ್ನ ಓಪನ್ ಮಾಡಿದ ತಕ್ಷಣ ಬಿಕಾಸ್ ನಾನು ಇನ್ಸ್ಟಾಲ್ ಮಾಡಿದ್ದೀನಿ ಸೊ ನಿಮಗೆ ಲಾಗಿನ್ ಆಗಬೇಕು ಲಾಗಿನ್ ಆಗೋದಕ್ಕೆ ನಿಮ್ಮ ಮೊಬೈಲ್ ನಂಬರ್ ಹಾಕ್ಬಿದ್ಮೇಲೆ ನಿಮಗೊಂದು ಓ ಟಿ ಪಿ ಬರುತ್ತೆ ಸೊ ನಾನು ಆಲ್ರೆಡಿ ಲಾಗಿನ್ ಆಗಿರೋದಕ್ಕೆ ನನಗೆ ಆ ಪ್ರೊಸೀಜರ್ ತೋರಿಸ್ತಾ ಇಲ್ಲ ಸೊ ಲಾಗಿನ್ ಆದ ತಕ್ಷಣ ನೀವು ಇಲ್ಲಿ ನೋಡ್ಬೋದು ಎಷ್ಟು ಜನ ಆಲ್ರೆಡಿ ವರ್ಕ್ ಮಾಡ್ತಾ ಇದ್ದಾರೆ ಅಂತ ಅಲ್ವಾ ಸೊ ಇವರೆಲ್ಲ ಬಂದು ಆಲ್ರೆಡಿ ಈ ಥರ ಆಗಿ ವರ್ಕ್ ಮಾಡ್ತಿರುವಂಥವ್ರು ಸೊ ಬಂದು ಜಸ್ಟ್ ನಿಮ್ಗೆ ಏನು ಕೆಲಸ ಇಲ್ಲ ಸೊ ನಿಮ್ಗೆ ಇದರಲ್ಲಿ ಯಾವ ಥರ ಅಮೌಂಟ್ ಸಿಗುತ್ತೆ ಅಂದರೆ ಸೊ ನಿಮಗೆ ಒಂದು ವೀಡಿಯೋ ಕಾಲಲ್ಲಿ ಮಾತಾಡಿದರೆ ನಿಮಗೆ ಟೆನ್ ರುಪೀಸ್ ಇನ್ ಕೇಸ್ ನೀವು ಕಾಲಲ್ಲಿ ಮಾತಾಡಿದರೆ ಪರ್ ಕಾಲ್ ಫೈ ರುಪೀಸ್ ಇನ್ ಕೇಸ್ ಚಾಟಲ್ಲಿ ಮಾತಾಡಿದರೆ ತ್ರೀ ರುಪೀಸ್ ಥರ ಸಿಗುತ್ತೆ ಓಕೆನಾ ಸೊ ಇದು ನನ್ನ ಅರ್ನಿಂಗ್ ಒನ್ ಸಿಕ್ಸ್ಟಿ ರುಪೀಸ್ ನೋಡ್ಬೋದು ಸೊ ಹಾಗೆ ನೀವು ರೆಫರ್ ಮಾಡಿ ಕೂಡ ಅರ್ನ್ ಮಾಡ್ಬೋದು ಸೊ ರೆಫರ್ ಮಾಡಿದರೆ ನಿಮಗೆ ಪರ್ ಫಿಫ್ಟಿ ಫೈವ್ ರುಪೀಸ್ ಸಿಗುತ್ತೆ ಸೊ ಫಿಫ್ಟಿ ಫೈವ್ ರುಪೀಸ್ ಯಾವ ಥರ ಅಂದರೆ ನೋಡಿ ಫಸ್ಟ್ ಅವರು ಓಕೆ ಸೊ ಫಸ್ಟ್ ಫಿಫ್ಟಿ ಫೈವ್ ರುಪೀಸ್ ಬಂದು ಅವರು ಲಾಗಿನ್ ಆದ ತಕ್ಷಣ ನಿಮ್ಮ ಅಕೌಂಟಿಗೆ ಕ್ರೆಡಿಟ್ ಆಗುತ್ತೆ ಸೊ ನೆಕ್ಸ್ಟ್ ಫಿಫ್ಟಿ ರುಪೀಸ್ ಬಂದು ಸೊ ಅವ್ರು ಫಸ್ಟ್ ರೀಚಾರ್ಜ್ ಯಾವಾಗ ಮಾಡ್ತಾರೋ ಅವಾಗ ನಿಮ್ಮ ಅಕೌಂಟಿಗೆ ಕ್ರೆಡಿಟ್ ಆಗುತ್ತೆ ಸೊ ಈ ಥರ ಕೂಡ ನೀವು ರೆಫರ್ ಆ್ಯಂಡ್ ಅರ್ನ್ ಮಾಡ್ಬೋದು ಸೊ ಅವ್ರು ಬಂದು ನಿಮ್ಮ ಈ ಕೋಡ್ನ ಹಾಕಿ ಅರ್ನ್ ಮಾಡಬೇಕಾಗುತ್ತೆ ಸೊ ಸಾರಿ ಲಾಗಿನ್ ಆಗಬೇಕಾಗುತ್ತೆ ಸೊ ಯಾವ ಥರ ಲಾಗಿನ್ ಆಗಬೇಕು ಅಂದರೆ ಈ ಆ್ಯಪ್ನ ಫುಲ್ ಲಿಂಕ್ ಏನಿದೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ ಸೊ ನೀವು ಅಲ್ಲಿಂದ ಲಾಗಿನ್ ಆಗ್ಬೋದು ಸೊ ಲಾಗಿನ್ ಆಗೋಕ್ಕಿಂತ ಮುಂಚೆ ನನ್ನ ಕೋಡನ್ನ ಕೂಡ ಹಾಕೋದನ್ನ ಮರಿಬೇಡಿ ಸೊ ಕೋಡನ್ನ ನೀವು ಹಾಕಲೇಬೇಕು ಸೊ ವಿತೌಟ್ ಕೋಡ್ ನೀವು ಲಿಸನರ್ ಆಗೋಕ್ಕಾಗಲ್ಲ ಸೊ ಕೋಡ್ ಈಸ್ ವೆರಿ ಇಂಪಾರ್ಟೆಂಟ್ ನೀವು ಇಲ್ಲ ಟ್ರೈ ಮಾಡ್ತೀನಿ ನಾನು ಕೋಡ್ ಹಾಕ್ತೀನಿ ಅಂದರೆ ನೀವು ಖಂಡಿತವಾಗ್ಲೂ ಟ್ರೈ ಮಾಡ್ಬೋದು ಬಟ್ ಲಿಸನರ್ ಆಗಲ್ಲ ನೀವು ಆಗಿ ಹೋಗಿ ಜಾಯಿನ್ ಆಗ್ತೀರ ಸೊ ನಿಮಗೆ ಲಿಸನರ್ ಆಗಬೇಕು ಅಂದರೆ ಕೋಡ್ ಬೇಕೇ ಬೇಕು ಅದು ನನ್ನ ಕೋಡೇ ಹಾಕಿ ಅಂತ ನಾನು ಹೇಳ್ತಿಲ್ಲ ಬಟ್ ನಿಮಗೆ ಇನ್ವೈಟ್ ಕೋಡ್ ಬೇಕೇ ಬೇಕು ಅದಕ್ಕೆ ಥ್ಯಾಂಕ್ ಯು ಈ ವಿಡಿಯೋ ಎಷ್ಟಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ Like pretty. Love you all.